ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂದು ಉದ್ಘೋಷಿಸಿದ ಕೂಡ್ಲಿಗಿ ಕಾಂಗ್ರೆಸ್ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಡೆಲಡುಕ ಗ್ರಾಮದಲ್ಲಿ ಕೂಡ್ಲಿಗಿ ಶಾಸಕರು ಜನವರಿ 22ರಂದು ಶ್ರೀರಾಮಾಂಜನೇಯ ದೇವಸ್ಥಾನದಲ್ಲಿ ಶ್ರೀರಾಮ ಹಾಗೂ ಆಂಜನೇಯ ದೇವರಿಗೆ ಪೂಜೆ ಸಲ್ಲಿಸಿ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಜೋರಾಗಿ ಕೂಗಿ ನೆರೆದವರಲ್ಲಿ ಉತ್ಸಾಹವನ್ನು ತುಂಬಿದ್ರು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಂಡ ಹಿನ್ನೆಲೆಯಲ್ಲಿ ಸ್ವಯಂ ಪ್ರೇರಣೆಯಿಂದ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿನ ದೇವಸ್ಥಾನಗಳಲ್ಲಿ ಹಾಗೂ ಧಾರ್ಮಿಕ ಕೇಂದ್ರ ಮತ್ತು ಶ್ರದ್ಧಾ ಕೇಂದ್ರಗಳಲ್ಲಿ ಶ್ರೀರಾಮನ ಜಪತಪ ಪೂಜೆ, ಧಾರ್ಮಿಕ ಕೈಂಕರ್ಯಗಳನ್ನು ಆಯೋಜಿಸಲಾಗಿತ್ತು. ಅಂತೆಯೇ ಬಡೆಲಡುಕು ಗ್ರಾಮದಲ್ಲಿನ ಧಾರ್ಮಿಕ ಶ್ರದ್ಧಾವಂತರು ಶ್ರೀರಾಮಾಂಜನೇಯ ದೇವಸ್ಥಾನದಲ್ಲಿ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಆರಾಧಿಸಲಾಯಿತು. ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು ಶ್ರದ್ಧಾಭಕ್ತಿಯಿಂದ ಶ್ರೀರಾಮನ ಭಾವಚಿತ್ರಕ್ಕೆ ಮತ್ತು ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದರು. ನಂತರ ದೇವಸ್ಥಾನದ ಅಂಗಳದಲ್ಲಿ ಸಂಭ್ರಮದಿಂದ ನೆರೆದವರನ್ನೆಲ್ಲ ಉದ್ದೇಶಿಸಿ ಮಾತನಾಡಿದರು. ಪ್ರಾರಂಭದಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಯ ಶುಭ ಸಂದೇಶವನ್ನು ತಿಳಿಸಿದರು ಮತ್ತು ಸರ್ವರಿಗೂ ಶುಭವನ್ನು ಉಂಟು ಮಾಡಲಿ ಅಂತ ಶ್ರೀರಾಮನಲ್ಲಿ ಪ್ರಾರ್ಥಿಸಿದರು. ಐದಾರು ದಶಕಗಳಿಂದ ನೆನೆಗುದಿಗೆ ಇದ್ದ ಶ್ರೀರಾಮ ಮಂದಿರ ನಿರ್ಮಾಣ ಹಾಗೂ ಲೋಕಾರ್ಪಣೆ ಕಾರ್ಯ ನಮ್ಮ ಕಾಲಘಟ್ಟದಲ್ಲಿ ಈಡೇರಿರುವುದು ನಮ್ಮೆಲ್ಲರ ಪುಣ್ಯವಾಗಿದೆ. ಈ ಮಹಾ ಕಾರ್ಯವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿದ ಸರ್ವ ಶ್ರೀರಾಮ ಭಕ್ತರಿಗೆ ಹಾಗೂ ಶ್ರೀರಾಮ ಸೇವಾ ಕಾರ್ಯಕರ್ತರಿಗೆ, ಈ ಪುಣ್ಯ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಾದ ಸರ್ವರಿಗೂ ಶ್ರೀರಾಮ ಶುಭವನ್ನು ಉಂಟು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿದರು.
5 ದಶಕಗಳಿಂದ ಬೇಡಿಕೆ ಇದ್ದಂಥ ಒಂದು ರಾಮ ಮಂದಿರ ನಿರ್ಮಾಣ ಇವತ್ತು ನಮ್ಮ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಪುಣ್ಯ.
ರಾಜಕೀಯನೇ ಬೇರೆ, ದೈವಾರಾಧನೆಯೇ ಬೇರೆ. ಪಕ್ಷ, ಜಾತಿ, ಮತ ಪಂಥಗಳು ನಾವಾಗಿ ಸೃಷ್ಟಿಸಿಕೊಂಡಿರುವ ಸಂಕೋಲೆಗಳು.
ಇವತ್ತು ರಾಮನ ಪ್ರತಿಷ್ಠಾಪನೆ ಇವತ್ತು ಆಗಿದೆ. ಅದೇ ಥರನೇ ರಾಮನ ಪ್ರತಿಷ್ಠಾಪನೆ ಅಷ್ಟೇ ಅಲ್ಲ, ಇವತ್ತಿಂದ ರಾಮರಾಜ್ಯ ಕೂಡ ಶುರುವಾಗಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲರ ಕಡೆನೂ ನಾನು ಬೇಡ್ಕೊತಾ ಇದ್ದೀನಿ.
ಆಧ್ಯಾತ್ಮ ಚಿಂತನೆ ಹಾಗೂ ದೇವಾರಾಧನೆ ಅವರವರ ಭಾವನೆಗಳಿಗೆ ಬಿಟ್ಟಂಥ ವಿಷಯವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಜೈಘೋಷ ಕೂಗುವುದರೊಂದಿಗೆ ಶ್ರೀರಾಮ ಮಂದಿರ ಲೋಕಾರ್ಪಣೆ ಸಂಭ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಮೂಲಕ ತಮ್ಮಲ್ಲಿಯ ನಿಷ್ಪಕ್ಷಪಾತ ಧೋರಣೆ ಹಾಗೂ ಜಾತ್ಯತೀತ ಸೌಹಾರ್ದತೆಯ ಮನೋಧರ್ಮವನ್ನು ಸಾಬೀತುಪಡಿಸಿದ್ದಾರೆ.
ರಾಮರಾಜ್ಯ ಅಂತಂದ್ರೆ ಎಲ್ಲ ಎಲ್ಲ ವಿಶೇಷವಾಗಿ ನಮ್ಮ ತಾಯಂದ್ರು, ಹೆಣ್ಮಕ್ಳಿಗೆ, ಅಕ್ಕ ತಂಗಿಯರಾಗಿರ್ಬೋದು, ಎಲ್ಲ ಹೆಣ್ಮಕ್ಳಿಗೆ ರಾಮರಾಜ್ಯದಲ್ಲಿ ಏನು ಒಂದು ವಿಶೇಷ ಗೌರವ, ಕಾಳಜಿ, ಯಾಕೆ ಎಲ್ಲಾರನ್ನೂ ಅವ್ರನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಅವ್ರಿಗೆ ಗೌರವ ಕೊಡುವಂಥ ಕೆಲಸನೇ ನಿಜವಾದ ರಾಮರಾಜ್ಯ.
ಶ್ರೀರಾಮ ಯಾವುದೇ ಒಂದು ಪಕ್ಷ, ಧರ್ಮದ ಶಕ್ತಿಯಲ್ಲ, ಸಕಲರ ಆರಾಧ್ಯ ದೈವ ಅಂತ ಅವರು ಈ ಮೂಲಕ ಅರ್ಥೈಸಿದ್ದಾರೆ.
ಅದು ಇವತ್ತಿಂದಾನೇ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಬಟ್ಲಾಡಿಯಿಂದ ಶುರುವಾಗಿ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಕರ್ನಾಟಕ, ನಮ್ಮ ದೇಶದಲ್ಲಿ ಒಂದು ರಾಮರಾಜ್ಯ ಇವತ್ತಿಂದ ಒಂದು ರಾಮ ರಾಜ್ಯ ಪರ್ವ ಶುರುವಾಗಲಿ ಅಂತೇಳಿ ನಾನೆಲ್ಲ ಬೇಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ, ಬೆಳೆ, ಮತ್ತೆ ಉತ್ತಮ ಆರೋಗ್ಯ, ಉತ್ತಮ ಶಿಕ್ಷಣ, ಎಲ್ಲರಿಗೂ ಉದ್ಯೋಗಾವಕಾಶಗಳು, ಎಲ್ಲ ಜಾತಿ ಜನ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವಿವಿಧ ಧರ್ಮದ ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ಗ್ರಾಮಸ್ಥರು, ಯುವಕರು, ಗ್ರಾಮದ ಹಿರಿಯರು, ಮಹಿಳೆಯರು, ಮಕ್ಕಳು, ಶ್ರೀರಾಮಾಂಜನೇಯ ಭಕ್ತರು ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, ಕೂಡ್ಲಿಗಿ.
5 ದಶಕಗಳಿಂದ ಬೇಡಿಕೆ ಇದ್ದಂಥ ಒಂದು ರಾಮ ಮಂದಿರ ನಿರ್ಮಾಣ ಇವತ್ತು ನಮ್ಮ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಪುಣ್ಯ. ಇವತ್ತು ರಾಮನ ಪ್ರತಿಷ್ಠಾಪನೆ ಇವತ್ತು ಆಗಿದೆ. ಅದೇ ಥರನೇ ರಾಮನ ಪ್ರತಿಷ್ಠಾಪನೆ ಅಷ್ಟೇ ಅಲ್ಲ, ಇವತ್ತಿಂದ ರಾಮರಾಜ್ಯ ಕೂಡ ಶುರುವಾಗಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲರ ಕಡೆನೂ ನಾನು ಬೇಡ್ಕೊತಾ ಇದ್ದೀನಿ. ಯಾಕಂದರೆ ರಾಮರಾಜ್ಯ ಅಂತಂದರೆ ಎಲ್ಲ ವಿಶೇಷವಾಗಿ ನಮ್ಮ ತಾಯಿಯಂದ್ರು ಹೆಣ್ಮಕ್ಳಿಗೆ, ಅಕ್ಕ ತಂಗಿಯರಾಗಿರ್ಬೋದು, ಎಲ್ಲ ಹೆಣ್ಮಕ್ಳಿಗೆ ರಾಮರಾಜ್ಯದಲ್ಲಿ ಏನು ಒಂದು ವಿಶೇಷ ಗೌರವ, ಕಾಳಜಿ ಆಯ್ತಾ, ಎಲ್ಲಾರನ್ನೂ ಅವ್ರನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಅವ್ರಿಗೆ ಗೌರವ ಕೊಡೋಂಥ ಕೆಲಸನೇ ನಿಜವಾದ ರಾಮರಾಜ್ಯ. ಅದು ಇವತ್ತಿಂದಾನೇ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಬಡ್ಲಡಿಕೆಯಿಂದ ಶುರುವಾಗಿ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಕರ್ನಾಟಕ, ನಮ್ಮ ದೇಶದಲ್ಲಿ ಒಂದು ರಾಮರಾಜ್ಯ ಇವತ್ತಿಂದ ಒಂದು ರಾಮ ರಾಜ್ಯ ಪರ್ವ ಶುರುವಾಗ್ಲಿ ಅಂತೇಳಿ ನಾನೆಲ್ಲ ಬೇಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ, ಬೆಳೆ, ಮತ್ತೆ ಉತ್ತಮ ಆರೋಗ್ಯ, ಉತ್ತಮ ಶಿಕ್ಷಣ, ಎಲ್ಲರಿಗೂ ಉದ್ಯೋಗಾವಕಾಶಗಳು, ಎಲ್ಲ ಜಾತಿ ಜನಾಂಗದವರು, ಸಮಾಜದವರು, ಸರ್ವ ಜನಾಂಗದವರು ಶಾಂತಿ ಸುಖದಿಂದ ಬಾಳಲಿಕ್ಕೆ ಇವತ್ತಿಂದ ಒಂದು ಒಳ್ಳೆ ಮುನ್ನುಡಿ ಆಗ್ಲಿ ಅಂತ ಹೇಳ್ತಾ ನಾನು ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ಮತ್ತೊಮ್ಮೆ ಹೇಳ್ತಾ ಎಲ್ಲ ಮತ್ತೊಮ್ಮೆ ರಾಮಜನ್ಮ ಈ ಪ್ರತಿಷ್ಠಾಪನೆ ಶುಭಾಶಯಗಳು ತಿಳಿಸ್ತಾ ಜೈ ಜೈ.
ಸ್ವಲ್ಪ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇವತ್ತು ನಮ್ಮ ದೇಶದಲ್ಲಿ ಒಂದು ಅತ್ಯಂತ ಸುದಿನ. 5 ದಶಕಗಳಿಂದ ಬೇಡಿಕೆ ಇದ್ದಂಥ ಒಂದು ರಾಮ ಮಂದಿರ ನಿರ್ಮಾಣ ಇವತ್ತು ನಮ್ಮ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಪುಣ್ಯ. ಇವತ್ತು ರಾಮನ ಪ್ರತಿಷ್ಠಾಪನೆ ಇವತ್ತು ಆಗಿದೆ. ಅದೇ ಥರನೇ ರಾಮನ ಪ್ರತಿಷ್ಠಾಪನೆ ಅಷ್ಟೇ ಅಲ್ಲ, ಇವತ್ತಿಂದ ರಾಮರಾಜ್ಯ ಕೂಡ ಶುರುವಾಗಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲರ ಕಡೆನೂ ನಾನು ಬೇಡ್ಕೊತಾ ಇದ್ದೀನಿ. ಯಾಕಂದ್ರೆ ರಾಮರಾಜ್ಯ ಅಂತಂದ್ರೆ ಎಲ್ಲ ವಿಶೇಷವಾಗಿ ನಮ್ಮ ತಾಯಂದ್ರು, ಹೆಣ್ಮಕ್ಳಿಗೆ, ಅಕ್ಕ ತಂಗಿಯರಾಗಿರ್ಬೋದು, ಎಲ್ಲ ಹೆಣ್ಮಕ್ಳಿಗೆ ರಾಮರಾಜ್ಯದಲ್ಲಿ ಏನು ಒಂದು ವಿಶೇಷ ಗೌರವ, ಕಾಳಜಿ ಆಯ್ತಾ, ಎಲ್ಲಾರನ್ನೂ ಅವ್ರನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಅವ್ರಿಗೆ ಗೌರವ ಕೊಡೋಂಥ ಕೆಲಸನೇ ನಿಜವಾದ ರಾಮರಾಜ್ಯ. ಅದು ಇವತ್ತಿಂದಾನೇ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಬಡ್ರಾಡಿಯಿಂದ ಶುರುವಾಗಿ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಕರ್ನಾಟಕ, ನಮ್ಮ ದೇಶದಲ್ಲಿ ಒಂದು ರಾಮರಾಜ್ಯ ಇವತ್ತಿಂದ ಒಂದು ರಾಮ ರಾಜ್ಯ ಪರ್ವ ಶುರುವಾಗ್ಲಿ ಅಂತೇಳಿ ನಾನೆಲ್ಲ ಬೇಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ, ಬೆಳೆ, ಮತ್ತೆ ಉತ್ತಮ ಆರೋಗ್ಯ, ಉತ್ತಮ ಶಿಕ್ಷಣ, ಎಲ್ಲರಿಗೂ ಉದ್ಯೋಗಾವಕಾಶಗಳು, ಎಲ್ಲ ಜಾತಿ ಜನಾಂಗದವರು, ಸಮಾಜದವರು, ಸರ್ವ ಜನಾಂಗದವರು ಶಾಂತಿ ಸುಖದಿಂದ ಬಾಳಲಿಕ್ಕೆ ಇವತ್ತಿಂದ ಒಂದು ಒಳ್ಳೆ ಮುನ್ನುಡಿ ಆಗ್ಲಿ ಅಂತ ಹೇಳ್ತಾ ನಾನು ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ಮತ್ತೊಮ್ಮೆ ಹೇಳ್ತಾ ಎಲ್ಲ ಮತ್ತೊಮ್ಮೆ ರಾಮ ಜನ್ಮ ಈ ಪ್ರತಿಷ್ಠಾಪನೆ ಶುಭಾಶಯಗಳು ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಬರ್ರಿ, ದಾರಿ ಬಿಡು, ಬರ್ರಿ.
ಎಲ್ಲ ನಮಸ್ಕಾರ ಮಾಡಿದ್ರೆ ಕೈ ಮುಗಿದು ಒಳ್ಳೆ ಬುದ್ಧಿ ಜ್ಞಾನ
ಹಿಂಗಿಟ್ಕೊಂಡು ಸತೀಶಣ್ಣ, ಹಿಂಗಿಟ್ಕೊಂಡು ಹಿಂಗಿಟ್ಕೊಂಬಿಡಿ. Okay sir.
ಬಾಯ್ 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 ಪುಟ್ಟ, ಬಾಯ್ ಬಾಯ್.
ಬಾಯ್ ಶೋಣ.
ಏನು ಮ್ಯಾಟ್ರ್ ನನಗೇನು ಹೇಳಿಲ್ಲ.